ಅಲ್ಲಿ ಯಾರಾದರೂ ಮುಖ್ಯಮಂತ್ರಿನ ಮುಟ್ಟಿದ್ರೆ ಯಾರು ಸುಮ್ಮನೆ ಇರೋಕ್ಕಾಯ್ತದ? ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ? ಪೊಲೀಸ್ನವ್ರು ಇರ್ತಾರೆ, ಕೇಸ್ ಹಾಕ್ತಾರೆ ಅಲ್ವಾ? ಹಂಗಾಗಿ ಆ ಅರ್ಥದಲ್ಲಿ ಅವ್ರು ಏನೋ ಮಾತಾಡಿರ್ಬೋದು. ಸಿದ್ದರಾಮಯ್ಯನವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ, 2 ಬಾರಿ ಮುಖ್ಯಮಂತ್ರಿಗಳಾದವರಿದ್ದಾರೆ. ಅವ್ರು ಏನು ಮಾತಾಡ್ತಾ ಇದ್ದೀನಿ ಅಂತದ್ದು ಅವ್ರ ವಿವೇಚನೆಗೆ ಬಿಡ್ತೀನಿ. ಅದರ ದುಷ್ಪರಿಣಾಮ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತದ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೋಬೇಕು.
ಸರ್, ಬೆಳಗಾವಿಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಸುಮಾರು 80 ಜನ ಅಧಿಕಾರಿವರೆಗೂ ಪತ್ರ ಬರೆದಿದ್ದಾರೆ. ನಾವು ನಿತ್ಯ ಭಯದಲ್ಲೇ ಕೆಲಸ ಮಾಡುವಂತ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೆದ್ರು ಕೂಡ ಈವರೆಗೂ ಯಾವುದೇ ರೀತಿಯಾದಂತಹ ಕ್ರಮ ಆಗಿಲ್ಲ. ಮತ್ತೆ ರುದ್ರಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳ ಬಂಧನ
ಇನ್ನೂ ಆಗಿಲ್ಲ ಸರ್, ಅದು ಅರೆಸ್ಟ್ ಮಾಡಿ ಇನ್ನು.
ಯಾವತ್ತು
ಮೊನ್ನೆ ತಹಶೀಲ್ದಾರ್ ಕಚೇರಿ ಒಳಗೆ SD ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಕಿರುಕುಳ.
ಅಪ್ಪ ಒಂದು ನಿಮಿಷ ತಾಳೋ, ನಾನು ಇದಕ್ಕೆ ಆನ್ಸರ್ ಮಾಡಿದ್ರೆ ಬೇಜಾರು ಮಾಡ್ಕೋತೀರ. ರಾಜ್ಯ ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ ಅಂದರೆ ನೀವೇ ಇದು ಮಾಡ್ತೀರಿ. ನಾನು ಏನು ಮಾಡ್ಬೋದು ಅಂತ ನೀವೇ ಹೇಳ್ರಿ. ಒಂದು, ಈ ಮಟ್ಟದಲ್ಲಿ ಯಾವತ್ತಾದ್ರು ನಡೆದಿತ್ತಾ? ಈ ಮಟ್ಟದಲ್ಲಿ ಇತ್ತಾ? ಮುಖ್ಯಮಂತ್ರಿಗಳು ಏನು ಹೇಳ್ತಾರಲ್ಲ, ನಾನು ಮುಟ್ಟಿದ್ರೆ ಅಂತ ಅಂತಾರಲ್ಲ, ಅಂಥವ್ರು ನಿಮ್ಮನ್ನು ಯಾರು ಮುಟ್ಟೋದು ಬೇಡ, ಇವನ್ ಸ್ವಲ್ಪ ನೀವೇ ಮುಟ್ಟಿ ಸ್ವಾಮಿ ಇಂಥ ಅಲ್ವಾ ಹೇಳಿ ನೀವೇನೆ.
ಸ್ವತಃ ಲಿಖಿತವಾಗಿ ಬರೆದಿದ್ದಾರೆ ಸರ್, ಅಧಿಕಾರಿಗಳ
ಅಧಿಕಾರಿ ಎಲ್ಲ ಇವೆಲ್ಲನೂ ಕೂಡ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು. ಈ ರೀತಿ ಅವರೇ ಒಂದು ಧಮಕಿ ಹಾಕಿದಾಗ ಇಂಥ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಜಾಸ್ತಿ ಆಯ್ತವೆ. ಅಧಿಕಾರಿಗಳನ್ನ ಯಾವ ರೀತಿ ಕಾಣ್ತಾ ಇದ್ದೀರಿ ಅನ್ನೋದು ಅಧಿಕಾರಿಗಳು ಹೇಳಿದ್ರು ನನಗೆ ಗೊತ್ತಿಲ್ಲ. ನೀವು ಹೇಳಿದ್ರ ಮೇಲೆ ನನಗೆ ಒಂದು ಸೆಕೆಂಡ್ ಅಷ್ಟೇ ನಾನು ಗಮನ ಹರಿಸೋದು.
ಲಿಖಿತವಾಗಿ ಪತ್ರ ಬರೆದಿದ್ದಾರೆ.
ಆಯ್ತಪ್ಪ, ನಾನು ಗಮನದಿರಲಿಲ್ಲ, ತಿಳ್ಕೊತೀನಿ. ಬಟ್ ಯಾರು ಏನೇ ಆಗಿದ್ರು ಸರ್ಕಾರ ತನ್ನ ಕರ್ತವ್ಯ ನಿರ್ವಹಣೆ ಮಾಡಬೇಕು. ಅದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೆಂಗಿದೆ ಅನ್ನೋದು ನಿಮಗೂ ಗೊತ್ತಿದೆ. ಅದ್ರ ಬಗ್ಗೆ ಅವ್ರು ಎಚ್ಚೆತ್ಕೋಬೇಕಾಯ್ತದೆ.
ಸರ್, ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರು ಯಾಕೋ ಉಳಿಸ್ಕೊಂಡಿದ್ದಾರೆ ನಮ್ಮ ಬಂಡಾಯ.
ಅಪ್ಪ ನೋಡ್ರಿ, ಎಲ್ಲ ಸಖ್ಯ ಅಂತ ಆಗ್ತಾ ಇದೆಯಪ್ಪ. ಇನ್ನೊಂದು 23ನೇ ತಾರೀಕು ಆದಮೇಲೆ ಭಾರತೀಯ ಜನತಾ ಪಕ್ಷ ಯಾವ ಪೀಕ್ ಹೋಗ್ತದೆ ಅಂತ ನೀವೇ ನೋಡಿರಿ. ಬನ್ನಿ, ಸಾಯಂಕಾಲ ಸಿಗ್ತೀನಿ, ಬನ್ನಿ, ಪ್ಲೀಸ್ ಪ್ಲೀಸ್ ದಯವಿಟ್ಟು ಬನ್ನಿ.
ಸರ್, ನಾನು ಬಂದು ಪಾರ್ವತಿ.
ಅಮ್ಮ, thank you ಅಮ್ಮ.